ನಮಸ್ಕಾರ ಬಂಧುಗಳೇ, ಕರ್ನಾಟಕದಾದ್ಯಂತ ಎಲ್ಲ ಏಜೆಂಟ್ ಬಂಧುಗಳಿಗೂ ಹಾಗೂ TPJP ಸಂಘಟನೆಯ ಪದಾಧಿಕಾರಿಗಳು ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ನಿಮಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಮೆಸೇಜ್ ಕೊಡೋಣ ಅಂತ. ಏನಪ್ಪ ಅಂತಂದರೆ, ದಿನಾಂಕ 17, ಇದೇ ತಿಂಗಳು ಜನವರಿ ದಿನಾಂಕ 17ರಂದು, 17/1/2025 ಶುಕ್ರವಾರ ದಿವಸ ಉತ್ತರ ಕರ್ನಾಟಕದ 14 ಜಿಲ್ಲೆಗಳ ಒಂದು ಪದಾಧಿಕಾರಿಗಳ ಮೀಟಿಂಗ್ ಮತ್ತು ಆಯಾ ಕಂಪನಿಗಳ ಲೀಡ್ರ್ಗಳನ್ನು ಕರ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ದೀವಿ. ಎಲ್ಲಿ ಅಂತಂದರೆ ನಮ್ಮ ಬಿಜಾಪುರ ರೋಡು ಆಲಮಟ್ಟಿಯಿಂದ ಹುನಗುಂದ ರಸ್ತೆಯಲ್ಲಿ ಕೂಡಲ ಸಂಗಮ್ ಕ್ರಾಸ್ ಇದೆ. ಕೂಡಲ ಸಂಗಮ್ ಕ್ರಾಸ್ ಅಂದರೆ ಬಸವಣ್ಣ ಆಯ್ಕೆಯಾಗಿರುವಂಥ ಸ್ಥಳ ಕೂಡಲ ಸಂಗಮ. ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಸಂಗಮ. ಆ ಸಂಗಮದ ಹತ್ರ, ಕ್ರಾಸದ ಹತ್ರ ಅವಧೂತ್ ಮಹಾರಾಜರಂತ ಒಂದು ಮಠ ಇದೆ. ಅವಧೂತ್ ಮಹಾರಾಜರು ಬಾಗಲಕೋಟೆಗೆಲ್ಲ ಬಂದಿರ್ತಾರೆ, ನಮ್ಮ ಸಂಘಟನೆಯಲ್ಲಿ ಕೂಡ ಇದ್ದಾರೆ. ಬಾಗಲಕೋಟೆಗೆಲ್ಲ ನಮ್ಮ ಏನು ಸತ್ಯಾಗ್ರಹದೆಲ್ಲ ಭಾಗಿಯಾಗಿದ್ದರು, ಚೆನ್ನಾಗಿ ಹಾಡೋದು ಹೇಳ್ತಿದ್ರು. ಅವರ ಒಂದು ಮಠದಲ್ಲಿ ಒಂದು ನಮ್ಮ ಮೀಟಿಂಗನ್ನು ಇಟ್ಕೊಂಡಿದ್ದೀವಿ. ಈ ಮೀಟಿಂಗಿಗೆ ಬರುವಂಥ ವ್ಯಕ್ತಿಗಳು ಯಾರ್ಯಾರು ಅಂತಂದರೆ, TPJP ಸಂಘಟನೆಯ ಜಿಲ್ಲಾಧ್ಯಕ್ಷರ ಸಹಿತ ಉಪಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಈಗ ಬೇರೆ ಬೇರೆ ಕಂಪ್ನಿಯಲ್ಲಿ ಲೀಡ್ರಾಗಿ ಇನ್ವೆಸ್ಟ್ಮೆಂಟ್ ಮಾಡಿಸಿದಿರಲ್ಲ ಸೀನಿಯರ್ಸ್ಗಳನ್ರಿ, ಆ್ಯಕ್ಟಿವ್ ಇರುವಂಥ ಸೀನಿಯರ್ಸ್ಗಳು. ಅಂದರೆ ಎಕ್ಸಾಂಪಲ್ ಆಗಿ PACL seniors ಇರಲಿ, ಸಮೃದ್ಧಿ ಜೀವನ್ ಸೀನಿಯರ್ಸ್ ಇರಲಿ, ಅಗ್ರಿಗೋಲ್ಡ್ ಸೀನಿಯರ್ಸ್ ಇರಲಿ, ಸಾಯಿ ಪ್ರಸಾದ್ ಸೀನಿಯರ್ಸ್ ಇರಲಿ, ಗರಿಮಾ ಕಂಪ್ನಿ ಸೀನಿಯರ್ಸ್ ಇರಲಿ, ಸೆವೆನ್ ಹಿಲ್ಸ್ ಸೀನಿಯರ್ಸ್ ಇರಲಿ, ಈ ಥರ ಯಾವುದೇ ಕಂಪ್ನಿಯ ಲೀಡರ್ಶಿಪ್ ತೊಗೊಂಡು ನೀವೇನು ಬಿಸ್ನೆಸ್ ಮಾಡಿದ್ರಲ್ಲ, ನೀವೆಲ್ಲರೂ ಅಲ್ಲಿ ಒಂದು ಐಕ್ಯತೆ ತೋರ್ಸೋಕ್ಕೆ, ಒಕ್ಕಟ್ಟನ್ನು ತೋರ್ಸೋಕ್ಕೆ ನೀವೆಲ್ಲರೂ ಬರಬೇಕು. ಯಾಕಂತಂದರೆ ಎಲ್ಲರೂ ಕೂತ್ಕೊಂಡು ಒಂದು ಸಮಾಲೋಚನೆ ಮಾಡೋದಿದೆ. ಯಾವ ರೀತಿ ಅಂತಂದರೆ, ಸತತ 2 ವರ್ಷದಿಂದ ನಾವು ಏನು ಹೋರಾಟ ಮಾಡಿದ್ದೀವಿ, ಈ ಹೋರಾಟದಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ, ಸಾಕಷ್ಟು ಜನ ಇಲ್ಲ. ಆದರೆ ನೀವೆಲ್ಲರೂ ಇದ್ದೀರಿ ಅಂತ ತಿಳ್ಕೊಂಡು ನಾವು ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂತಂದರೆ, ಇವತ್ತು ಸರ್ಕಾರ ಕೂಡ ಸದನದಲ್ಲಿ ಚರ್ಚೆ ಮಾಡಿ ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ ಅನ್ನೋವಂಥ ರೀತಿಯಲ್ಲಿ ಬಂದು ನಿಂತಿದೆ ಸರ್ಕಾರ. ಆ ರೀತಿ ನಾವು ಹೋರಾಟ ಮಾಡಿದ್ದೀವಿ. ಕೆಲವು ಜನರು ಸಹಕಾರ ತೊಗೊಂಡು ನಾವು ಮಾಡಿದ್ವಿ, ಜನನೂ ಸಹಕಾರ ಕೊಟ್ಟಿದ್ದಾರೆ. ಆ ಜನರಿಗೆ ನಾನು ತುಂಬ ಧನ್ಯವಾದ ತಿಳಿಸ್ತೀನಿ, ನನ್ನ ಸಹಕಾರ ಕೊಟ್ಟಿರುವಂಥ ಬಂಧುಗಳಿಗೆ. ಆದರೆ ಒಂದು ವಿಚಾರ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ದಯವಿಟ್ಟು ಏನು ಲೀಡರ್ಶಿಪ್ ತೊಗೊಂಡವ್ರಿದ್ರಿ, ಸೀನಿಯರ್ಸ್ ಇದ್ದೀರಿ. ಇವತ್ತಿನವರೆಗೂ ಭಾಳಷ್ಟು ಜನ 90% ಜನ ನೀವು ಸಹಕಾರ ಕೊಟ್ಟಿಲ್ಲ. ಆದರೂ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮುಖಾಂತರ ಕರಿತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸಂಗಮ್ ಕ್ರಾಸಿಗೆ ಬರ್ರಿ. ಯಾಕಂತಂದರೆ ಕೆಲಸ ಆಗುವಂಥ ನಿಟ್ಟಿನಲ್ಲಿ ಬಂದಿದೆ, ಇಲ್ಲಿ ಎಲ್ಲರ ಸಹಕಾರ ಬೇಕು. ನಾನು ನೀನು ತಾರತಮ್ಯ ಇಲ್ಲಿಲ್ಲ, ನಾವು ತಾರತಮ್ಯನೂ ಮಾಡಿಲ್ಲ, ಇವತ್ತಿನವರೆಗೂ ಮಾಡೇ ಇಲ್ಲ, ಇನ್ನು ಮೇಲೆ ಮಾಡಲ್ಲ. ಯಾಕಂದರೆ ಇಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಒಂದು ತೀರ್ಮಾನ ತೊಗೋಬೇಕಾಗಿದೆ. ಬಂಧುಗಳೇ, ಒಂದು ವಿನಂತಿಯಿಂದ ಹೇಳ್ತೀನಿ, ಯಾಕೆ ವಿಷಯ ಎಷ್ಟೊಂದು ಡೀಪಾಗಿ ನಾವು ಅದು ವಿಚಾರ ಮಾಡಬೇಕಾಗಿದೆ ಅಂತಂದರೆ, ಸರ್ಕಾರ ಏನು ಒಂದು ಎಚ್ಚರ ಆಗಿ ಒಂದು ನಿರ್ಧಾರ ತಗೊಳಕತ್ತದೋ ಇದನ್ನು ತಳ್ಳಿ ಹಾಕುವಂಥ ಸಿಚುಯೇಷನ್ ಕೂಡ ಇರ್ತದೆ. ತಳ್ಳಿ ಹಾಕುವಂಥ ಸಿಚುಯೇಷನ್ ಬಂದಾಗ ನಾವೆಲ್ಲರೂ ಗಟ್ಟಿಯಾಗಿ ಎದೆಗೊಟ್ಟು ಎಲ್ಲರೂ ಒಮ್ಮತದಿಂದ ಒಗ್ಗಟ್ಟಿನಿಂದ ಒಂದು ಕ್ರಾಂತಿಯನ್ನು ಮಾಡಿದ್ರೆ 100% ನಮ್ಗೆ ನ್ಯಾಯ ಸಿಗ್ತದೆ. ನಾವು ಯಾವಾಗ ಒಗ್ಗಟ್ಟಿನಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತೀವೋ ಅವತ್ತು ನಮ್ಗೆ ನ್ಯಾಯ ಸಿಗ್ತದೆ. ಇದು ಅಂತೂ 100ಕ್ಕೆ 100 ಗ್ಯಾರಂಟಿ. ಈಗ ಲಕ್ಷಾಂತರ ಜನ ಸೇರುವಂಗೆ ನಾನು ಮಾಡಿಟ್ಟಿದ್ದೀನಿ, ಜನ ನನಗೆ ಸಪೋರ್ಟ್ ಕೊಡ್ತಿದ್ದಾರೆ. ಇಲ್ಲಿ ಬರೀ ಒಬ್ರಿಗೊಬ್ರು ಕೈ ಜೋಡಿಸ್ಬೇಕಾಗಿದೆ. ನೀವು ಕೈ ಜೋಡಿಸಿದ್ದೇ ಆಗಿದ್ದರೆ ಎಲ್ಲರೂ ನಿಂತು ಒಮ್ಮತದಿಂದ ನನ್ನ ಮಾತು ನಿರ್ಲಕ್ಷ್ಯ ಮಾಡದೆ ದಯವಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಕೈ ಜೋಡಿಸಿದ್ರೆ 100% ನಾವು ಇದರಲ್ಲಿ ಗೆದ್ದಿತೀವಿ. ಟೈಮ್ ಹೋಗಲ್ಲ. ಇನ್ನೇನು ಆಗಿದೆ ಅಂತ ಸುಮ್ಮನೆ ಕೂತ್ಕೋಬೇಡ್ರಿ, ಇನ್ನೂ ಸ್ವಲ್ಪ ಕೆಲಸ ಉಳಿದಿದೆ. ಯಾಕಂತಂದರೆ ಸರ್ಕಾರ ಒಂದೇ ದಿನದಲ್ಲಿ ಕೂಡ ಬಾಯಿ ಬಿಡ್ಬೋದು, ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ಇವತ್ತೇ ಕ್ಲಿಯರ್ ಮಾಡ್ತೀವಿ ಅಂತೇಳಿ. ಆ ಥರ ನಾವು ಸಿಚುವೇಶನ್ಸ್ ಕ್ರಿಯೇಟ್ ಮಾಡಬೇಕಾಗಿದೆ. ಸರ್ಕಾರ ಜಪ್ತು ಮಾಡಿರುವಂಥ ಆಸ್ತಿಗಳು, ಸರ್ಕಾರದ ಜಪ್ತು ಮಾಡಿರುವಂಥ ಅಕೌಂಟುಗಳು ಎಲ್ಲ ಮುಚ್ಚಿಟ್ಕೊಂಡು ಕೂತಿದ್ದಾರಲ್ಲ, ಅವರಿಂದ ನಾವು ಬಿಡಿಸ್ಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಬಂಧುಗಳೇ, ಉತ್ತರ ಕರ್ನಾಟಕದಲ್ಲಿರುವ ಜಿಲ್ಲೆಗಳನ್ನ ಹೇಳ್ತೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಎಲ್ಲರೂ ಆ 17ನೇ ತಾರೀಕಿನ ದಿವಸ ಶುಕ್ರವಾರ ಅವಧೂತ್ ಮಹಾರಾಜರ ಮಠಕ್ಕೆ ಬಂದು ನೀವೆಲ್ಲ ಸಹಕರಿಸ್ತೀರಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಬೀದರ್ ಜಿಲ್ಲೆಯಿಂದ ಬರ್ತಿದ್ದಾರೆ ಗುಲ್ಬರ್ಗ, ರಾಯಚೂರು, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಗದಗ, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಬೆಳಗಾವಿ, ಧಾರವಾಡ, ಕಾರವಾರ, ಹಾವೇರಿ. ಹೀಗೆ 14 ಜಿಲ್ಲೆಯಿಂದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕಂಪನಿ ಲೀಡರ್ಗಳು ಎಲ್ಲರೂ ಬರ್ತಿದ್ದಾರೆ. ನೀವು ಕೂಡ ಎಲ್ಲರೂ ಬನ್ನಿರಿ. ಅಲ್ಲಿ ಜನ ಜಾಸ್ತಿ ಆಯಿತು ಕಮ್ಮಿ ಆಯಿತು ಅಂತ ಇಲ್ಲ ವಿಚಾರ, ಬಟ್ ನಾವು ಅಲ್ಲಿ ಸಮಾಲೋಚನೆ ಮಾಡೋದಿದೆ. ನಿಮ್ಮದು ನಾನು ಕೇಳಬೇಕಾಗಿದೆ, ನಮ್ಮದು ನೀವು ಕೇಳಬೇಕಾಗಿದೆ, ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡಬೇಕಾಗಿದೆ ಮುಂದಿನ ದಿನ ಏನು ಮಾಡ್ಬೇಕಂತೇಳಿ. ಇದು ಉತ್ತರ ಕರ್ನಾಟಕದಲ್ಲಿರುವಂಥ ಒಂದು ಎಲ್ಲರೂ ಒಪ್ಕೊಂಡಿರುವಂಥ, ಎಲ್ಲ ಜಿಲ್ಲೆಯವರು ಒಪ್ಕೊಂಡಿರುವಂಥ ಒಂದು ವಿಚಾರ. ನಾನು ಈಗಾಗಲೇ ಚರ್ಚೆ ಕರೆದಿದ್ದೀನಿ. 17ನೇ ತಾರೀಕು ಅಲ್ಲಿ ಚರ್ಚೆ ಆಗುತ್ತೆ. ಇನ್ನು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಹೋದರೆ ಬೆಂಗಳೂರು, ಕೋಲಾರ, ಮೈಸೂರು ಈ ಎಲ್ಲ ಜಿಲ್ಲೆಗಳದ್ದು ಒಂದು ಕಡೆ ಮಾಡೋಕ್ಕಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ಡಿಸ್ಕಸ್ ನಡೆದಿದೆ, ತುಮಕೂರು ಮಾಡಬೇಕು ಅಥವಾ ಮೈಸೂರು ಮಾಡಬೇಕು. ಮೈಸೂರಲ್ಲಿ ಮಾಡೋದಂತ ಎಲ್ಲರದ್ದು ಒಂದು ಇದು ಇದೆ. ಆ ಜಿಲ್ಲೆಗಳು ಯಾವ್ಯಾವ ಇದಾವೆ ಅಂತಂದರೆ ಕೋಲಾರ, ತುಮಕೂರು, ರಾಮನಗರ, ಬೆಂಗಳೂರು ನಗರ, ಹಾಸನ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ, ದಾವಣಗೆರೆ, ಚಿತ್ರದುರ್ಗ, ಮೈಸೂರು, ಚಾಮರಾಜನಗರ, ಕೊಡಗು, ಶಿವಮೊಗ್ಗ. ಇಲ್ಲಿ 14 ಜಿಲ್ಲೆಗಳು ಬರ್ತವೆ. ಈ 14 ಜಿಲ್ಲೆಗಳದ್ದು ಬಹುತೇಕ ಮೈಸೂರು ಅಥವಾ ಶ್ರೀರಂಗಪಟ್ಟಣ, ತುಮಕೂರು ಮೈಸೂರು ಅಂತಂತಿದ್ದು, ಆದರೆ ಎಲ್ಲರೂ ಶ್ರೀರಂಗಪಟ್ಟಣ ಒಳ್ಳೆಯದಾಗುತ್ತೆ ಅಂತ ಒಂದು ಅಂತಿದ್ದಾರೆ. ಅಂದರೆ ಮೈಸೂರಿಗೆ ಹತ್ತಿರ, ಸೊ ಈ ಕಡೆ ಮಂಗಳೂರು ಹತ್ತಿರ, ಚಿತ್ರದುರ್ಗ ಹತ್ತಿರ, ದಾವಣಗೆರೆ ಹತ್ತಿರ, ಚಿಕ್ಕಮಂಗ್ಳೂರಿಗೆ ಹತ್ತಿರ, ರಾಮನಗರ ಹತ್ತಿರ, ಮಂಗಳೂರು ಹತ್ತಿರ. ಸೊ ಕೋಲಾರದವ್ರಿಗೆ ಸ್ವಲ್ಪ ದೂರ ಆಗುತ್ತೆ. ಸೊ ಎಲ್ಲರದ್ದು ಒಂದು ನಿರೀಕ್ಷೆ ಇದೆ, ಮೈಸೂರು ಹತ್ರ ಶ್ರೀರಂಗಪಟ್ಟಣ ಮಾಡೋಣ ಅಂಥೇಳಿ. ಆ ಪ್ಲೇಸು ಯಾವಾಗ ಫಿಕ್ಸ್ ಆಗುತ್ತೆ ಮತ್ತೆ ನಿಮ್ಗೆ ಮೆಸೇಜ್ ಕೊಡ್ತೀನಿ ಆ ಭಾಗದಲ್ಲಿ. ಬಂಧುಗಳ, ಇಲ್ಲಿ ಕೂಡ ನೀವು ಎಲ್ಲ ಜಿಲ್ಲಾಧ್ಯಕ್ಷರು, ಎಲ್ಲ ಜಿಲ್ಲೆ, ಈ 14 ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಆಯಾ ಕಂಪನಿ ಲೀಡರ್ಸ್ಗಳು ಎಲ್ಲರೂ ಬಂದು ಅಲ್ಲಿ ನಾವು ಸಮಾಲೋಚನೆ ಜೊತೆ ಭಾಗಿಯಾಗ್ರಿ. ನಾವು ಏನು ಮಾಡೋಣ ಅಂತ ಮುಂದೆ ತೀರ್ಮಾನ ಮಾಡೋಣ. ಇಲ್ಲಿ ಯಾಕೆ ಎರಡು ಭಾಗ ಮಾಡಿದಂದ್ರೆ ಒಂದೇ ಜಾಗದಲ್ಲಿ ಎಲ್ಲರನ್ನೂ ಕೂಡ್ಸೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಅಲ್ಲಿ ಒಂದು ಭಾಗ ಇಲ್ಲಿ ಒಂದು ಭಾಗ ಮಾಡಿ ನಾವು ಜನರನ್ನ ಈ ಸಮಾಲೋಚನೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಬಂಧುಗಳೇ, ಇವರು ಏನೋ ಮಾಡ್ತಾರೆ ಏನೋ ಬಿಡ್ತಾರೆ, ಸುಮ್ಮನೆ ಸಂಘಟನೆ ಹಾಗೆ ಹೀಗೆ ಅಂತ ಕೆಲವರು ಅಂತಿದ್ರು. ಅದನ್ನೆಲ್ಲ ತಲೆಯಿಂದ ತೆಗೆದುಹಾಕ್ರಿ. ಯಾಕಂತಂದರೆ 2 ವರ್ಷದಿಂದ ಕೆಲವೇ ಜನ ಸೇರಿ ಸಂಘಟನೆ ಮಾಡಿಕೊಂಡು ಏನು ಹೋರಾಟ ಮಾಡಿದ್ದೀವಿ, ಅದರ ಪ್ರತಿಫಲ ನಿಮ್ಗೆ ಸಿಕ್ಕಿದೆ, ಈಗಾಗಲೇ ನಿಮ್ಮ ಕಣ್ಮುಂದೆ ಬಂದಿದೆ, ನಿಮ್ಗೆ ಗೊತ್ತಾಗಿದೆ. ಯಾವ ರೀತಿ ಅಂತಂದರೆ, ಸುಮ್ಮನೆ ಇದ್ದ ಗ್ರಾಹಕರಿಗೆ ಎಬ್ಸಿದ್ರಿ, ಸುಮ್ಮನೆ ಇದ್ದ ಏಜೆಂಟ್ರಿಗೆ ಎಬ್ಸಿದ್ರಿ ಅಂತ ನಿಮ್ಮ ಅನಿಸಿಕೆ ಇದ್ದರೂ ಸಹಿತ ಒಂದನ್ನು ಹೇಳ್ತೀನಿ ಕೇಳಿ, ಇವರು ಸುಮ್ಮನೆ ಇರಲ್ಲ ಯಾವತ್ತು. ಏಜೆಂಟ್ರು ಸುಮ್ಮನೆ ಇರಲ್ಲ, ಗ್ರಾಹಕರು ಸುಮ್ಮನೆ ಇರಲ್ಲ. ನಿಮ್ಗೆ ಅನಿಸ್ತದೆ ಸಾಮಾನ್ಯ ಏಜೆಂಟ್ರು ಜೀವ ಹೋಗ್ತಾ ಇದ್ದಾವೆ, ಸಾಕಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ ಗ್ರಾಹಕರ ಟಾರ್ಚರ್ಗಾಗಿ. ಆದ್ದರಿಂದ ನಾವು ಧ್ವನಿ ಎತ್ತಿ ಒಂದು TPJP ಸಂಘಟನೆಯಲ್ಲಿ ಭಾಗಿಯಾಗಿ ಹೋರಾಟ ಮಾಡಿದ್ದೀವಿ. ಕಾರಣ ಏನಿದೆ ಅಂತಂದರೆ, TPJP ಸಂಘಟನೆಯ ಸಂಸ್ಥಾಪಕರು ಸಂಯೋಜಕರಾದಂಥ ಮದನ್ ಲಾಲ್ ಆಜಾದ್ ಅವರು ಒಬ್ಬರು ಹಿರಿಯ ಪತ್ರಕರ್ತ ಮತ್ತು ವಕೀಲರು. ಅಂಥ ನಾಲೆಜ್ ಪರ್ಸನ್ ವ್ಯಕ್ತಿ ಒಬ್ಬರು ಸಂಘಟನೆ ಮಾಡಿ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ದಾರೆ, ಅಭ್ಯಾಸ ಮಾಡಿದ್ದಾರೆ, ನ್ಯಾಯ ಕೊಡ್ಸೋಕೆ ಹೊರಟಿದ್ದಾರೆ ಅಂತೇಳಿ ನಾವು ಅದ್ರ ಜೊತೆ ಭಾಗಿಯಾದೀವಿ. ಯಾಕಂತಂದರೆ ಅವರಲ್ಲಿ ಅಂಥ ಒಂದು ಆಳವಾದ ವಿಚಾರ ಇದೆ, ಜನರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋಂಥ ವಿಚಾರ ಇದ್ದುದರಿಂದ ಬರ್ಡ್ಸ್ ಆ್ಯಕ್ಟ್ ಕಾನೂನು 2019, ಬರ್ಡ್ಸ್ ಆ್ಯಕ್ಟ್ 2019 ಈ ಕಾನೂನು ಹಿಡ್ಕೊಂಡು ಅವರು ಹೋರಾಟ ಮಾಡೋದ್ರಿಂದ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾನು ಒಬ್ಬ PUC second year ಮನುಷ್ಯ, ಸಾಧಾರಣ ವ್ಯಕ್ತಿ. ಆದರೆ ಈ ಕಾನೂನು ಬಗ್ಗೆ ನಾನು ಮೊದಲ ಆಜಾದವರ ಒಂದು ಸಹಕಾರದಿಂದ ಪ್ರತಿಯೊಂದು ವಿಷಯನ ತಿಳ್ಕೊಂಡು ಮುನ್ನುಗ್ಗುವಂತಾಗಿದೆ. ಪ್ರತಿಯೊಂದು ಹಂತದಲ್ಲಿ ಕೂಡ ನಾನು ಮುನ್ನುಗ್ಗುವಂತಾಗಿದೆ. ನನಗೆ ಧೈರ್ಯನೂ ಕೊಟ್ಟಿದ್ದಾರೆ, ಜನನೂ ಧೈರ್ಯ ಕೊಟ್ಟಿದ್ದಾರೆ. ನನಗೆ ರೈತ ಸಂಘಟನೆಯ ಮುಖಂಡರಾದ ನಮ್ಮ ಸುಭಾಷ್ ಸಿರ್ಪುರ್ಗೌಡರು ಹಿರಿಯರಾದಂಥ ಅವರು ಕೂಡ ಧೈರ್ಯ ಕೊಟ್ಟಿದ್ದಾರೆ. ಎಲ್ಲರ ಧೈರ್ಯದ ಮುಖಾಂತರ ನಾವು ಮುಂದೆ ಓಡ್ತಾನೆ ಇದ್ದೀವಿ, ಯಾವುದರಲ್ಲಿ ಫೇಲ್ ಆಗಿಲ್ಲ, ಪ್ರತಿಯೊಂದರಲ್ಲಿ ಕೆಲಸ ಮಾಡ್ತಾನೆ ಇದ್ದೀವಿ. ಕೌಂಟ್ರ್ ಓಪನ್ ಮಾಡಿದ್ವಿ, ನಿಮ್ಮೆಲ್ಲರ ದಾಖಲೆಗಳನ್ನ ಸಬ್ಮಿಟ್ ಮಾಡಿಸಿದ್ವಿ. ದಾಖಲೆ ತಗೊಂಡು ಸರ್ಕಾರ ಇವತ್ತಿಗೂ ಗಪ್ ಕೂತಿದೆ. ಸರ್ಕಾರದ ಮೇಲೆ ನಾವು ಒತ್ತಡ ಹಾಕಿದ್ವಿ, ಸತ್ಯಾಗ್ರಹ ಮಾಡಿದ್ವಿ, ಸದನದಲ್ಲಿ ಚರ್ಚೆ ಆಗುವಾಗ ಮಾಡಿದ್ವಿ. ಒಂದು ಬೇಸರ ವಿಚಾರ ಏನಪ್ಪ ಅಂತಂದರೆ, ನಮ್ಮಲ್ಲಿ ನೊಂದಂಥ ಏಜೆಂಟ್ರಿದ್ದಾರೆ, ನಮ್ಮಲ್ಲಿ ಗ್ರಾಹಕರಿದ್ದಾರೆ. ಇಂಥದ್ರಲ್ಲಿ ಒಬ್ಬ ಕಿಡಿಗೇಡಿ ಚಿಕ್ಕಬಳ್ಳಾಪುರ ನಿವಾಸಿ ಬಸವರಾಜನವನು ಸರ್ಕಾರದಲ್ಲಿ ಒಂದು ಕಂಪ್ಲೇಂಟ್ ಹಾಕದ ಸಂಘಟನೆ ಮೇಲೆ. ಅದು ಅಲ್ಲೆಲ್ಲೇ ಎನ್ಕ್ವೈರಿ ಆಗಿ ಏನೇನೋ ಆಗಿ ಕೊನೆಗೆ ತುಮಕೂರು ಕೌಂಟ್ರನ್ನ ಚಾಲೂ ಮಾಡದೇ ಇರೋ ಹಾಗೆ ಮಾಡಿಬಿಟ್ರು. ಬೀದರ್ ಕೌಂಟ್ರ್ ಕೂಡ ಚಾಲು ಮಾಡದೇ ಇರೋ ಹಾಗೆ ಮಾಡಿಬಿಟ್ರು. ಎಲ್ಲ ಕಡೆಯೂ ಕೌಂಟ್ರ್ ಬಂದ್ ಮಾಡಿಸೋಕೆ ಮಾಡಿದ್ರು. ಯಾಕಂದರೆ ಇಲ್ಲಿ ಕಾರಣ ಇಷ್ಟೇ, ನೀವು ಒಬ್ಬ ಕಿಡಿಗೇಡಿ, ನಮ್ಮಲ್ಲಿ ಕೆಲವೊಬ್ಬರನ್ನ ನಾವು ತೆಗೆದು ಹಾಕಿದ್ದೀವಿ, ಅವ್ರು ಹೋಗಿ ಅವ್ರನ್ನ ಪ್ರಚೋದನೆ ಕೊಟ್ಟು ಸಂಘಟನೆ ಮೇಲೆ ಕಂಪ್ಲೇಂಟ್ ಹಾಕಿದ್ರು, ಇದು ಸಾಮಾನ್ಯ. ಯಾಕಂದ್ರೆ ಅವರೊಂದು ಬೇರೆ ಸಂಘಟನೆ ಮಾಡ್ತಾಯಿದ್ದಾರೆ, ಅದು ಇದೆಲ್ಲ ಕಾಮನ್, ಇದು ಆಗುವೆ. ಆದರೆ ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತಂದರೆ, ಅವರಿಗೆ ಕೆಲಸ ಭಾರ ಆಗಬಾರ್ದು, ನಮ್ಮಂಥವ್ರ ಕೆಲಸ ಏನು ಕಂಪ್ನಿಗಳಲ್ಲಿ ಹಣ ತೊಡಗಿಸಿರುವಂಥ ಈ ಕೆಲಸ ಕ್ಲಿಯರ್ ಆಗಿ ದುಡ್ಡು ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮನ್ನು ತಳ್ಳಿ ಹಾಕೋಕ್ಕೆ, ನಮ್ಮನ್ನು ದೂರ ನುಗ್ಸೋಕ್ಕೆ ಇಂಥ ಒಂದು ಅರ್ಜಿನ, ಸಿಂಪಲ್ ಅರ್ಜಿನ ಉಪಯೋಗ ಮಾಡಿಕೊಂಡು ಕೌಂಟ್ರುಗಳು ಬಂದ್ ಮಾಡಿಸಿದ್ರು. ನಮ್ಮಲ್ಲಿ ತಾರತಮ್ಯ ಮಾಡೋಕೆ ಹೋಗಿ ಇವ್ರೇನೋ ಕಿತಾಪತಿ ಮಾಡಿದ್ರು. ಆದರೆ ಸರ್ಕಾರ ಇದ್ರ ಮಾತು ಕೇಳಬಾರ್ದಾಗಿತ್ತು. ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸರ್ಕಾರಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರಿಗೆ ಕೆಲಸ ಬೇಡಾಗಿದೆ, ಆರಾಮಾಗಿ ಆರಾಮ್ ತಿಂದು ಮನೆಗೆ ಹೋಗುವಂಥ ವಿಚಾರದಲ್ಲಿ ಇವರಿದ್ದಾರೆ ಸರ್ಕಾರಿ ಅಧಿಕಾರಿಗಳು. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನಿರ್ಮೂಲನೆ ಮಾಡುವ ಸಲುವಾಗಿ ನಮ್ಮ ಸಂಘಟನೆ ಗಟ್ಟಿಯಾಗಿ ನಿಂತಿದೆ. ಬಂಧುಗಳೇ, ನೀವು ಎರಡೂ ಮೀಟಿಂಗ್ದಲ್ಲಿ ಭಾಗಿಯಾಗ್ರಿ. ಎಂಥದೇ ಒಂದು ಪ್ರಸಂಗ ಬಂದರೂ ಸಹಿತಕ್ಕೆ ನಾವು ಎದುರಿಸೋಣ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಜರ್ ನಮ್ಮ ಕೆಲಸ ಆಗಲಿಲ್ಲ ಅಂತಂದರೆ ಬೆಂಗಳೂರು ವಿಧಾನಸೌಧನ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡೋಣ. ನಮ್ಮಲ್ಲಿ ಆ ಶಕ್ತಿ ಇದೆ. ಒಂದನ್ನಂತ ಅರ್ಥ ಮಾಡ್ಕೊಳ್ರಿ, ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ನಮ್ಮನ್ನು ಗುರುತಿಸ್ತಾರೆ, ನಮ್ಮ ಸಂಘಟನೆಯನ್ನು ಗುರುತಿಸ್ತಾರೆ. ಕೋಟ್ಯಾಂತರ ಜನ, ಕೋಟ್ಯಾಂತರ ನಮ್ಮಲ್ಲಿ ಭಾಳ ಕೋಟ್ಯಾಂತರ ಅಂದರೆ ನೂರಾರು ಕೋಟಿ ಜನ ಅಂತೂ ಇಲ್ಲ ಬಿಡಿ.
2.5 ಕೋಟಿ ಜನ ಈ ಕಂಪ್ನಿಯಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಹೋಗಿಯವರು ಇದ್ದಾರೆ. ಅಂಥ ಜನಕ್ಕೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಏನು TPJP ಸಂಘಟನೆ ಬಂದಿದೆಯಲ್ಲ, ಈ TPJP ಸಂಘಟನೆ ಮೇಲೆ ವಿಶ್ವಾಸ ಇಟ್ಟಿರುವಂಥ ಕರ್ನಾಟಕದಲ್ಲಿ 1 ಕೋಟಿ ಜನ ಸಾಕು ನಮಗೆ. 1 ಕೋಟಿ ಜನನೂ ಸಪೋರ್ಟ್ ಕೊಡಲ್ಲ ಅಂತ ಅಂದ್ಕೊಳ್ರಿ ನೀವು. ನಾವು ಮುತ್ತಿಗೆ ಹಾಕೋ ದಿವಸ ಬೆಂಗಳೂರಲ್ಲಿ ನಿಮಗೆ ಒಂದು ಭರವಸೆ ಕೊಡ್ತೀನಿ, ನಾವು ಬೆಂಗಳೂರಲ್ಲಿ ಮುತ್ತಿಗೆ ಹಾಕ್ತೀನಿ ಅಂತೇಳಿ ನಿರ್ಧಾರ ಮಾಡಿದರೆ ನನ್ನ ಜೊತೆ 10 ಲಕ್ಷ ಜನ ಗ್ಯಾರಂಟಿ ಇರ್ತಾರೆ. 10 ಲಕ್ಷ ಜನ ಇರ್ತಾರೆ. 10 ಲಕ್ಷ ಜನತನೂ ನಾವು ಮುತ್ತಿಗೆ ಹಾಕೋ ಸಾಧ್ಯತೆ ಇದೆ. ನಮ್ಮ ಕೆಲಸ ನಾವು ವಿನ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಡ್ರಿ. ನಾನು ಸಾಧ್ಯ ಆದಷ್ಟು ಈಗ ಎಲ್ಲ ಮಂತ್ರಿಗಳ ಜೊತೆ ಮಾತುಕತೆ ಆಗಿದೆ, ಇನ್ನೊಮ್ಮೆ ಬೆನ್ನು ಹತ್ತಬೇಕಾಗಿದೆ. ಯಾವ ರೀತಿ ಅಂದರೆ ಕೆಲಸ ಮಾಡ್ಕೊನೇಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಬೆನ್ನು ಹತ್ತಬೇಕಾಗಿದೆ. ಬೆನ್ನು ಹತ್ತಿ ಮಾಡ್ಕೊಳ್ಳೋಣ, ಆಗುತ್ತೆ ಕೆಲಸ. ಆದರೆ ಯಾರೋ ಕಿಡಿಗೇಡಿಗಳು ನಮ್ಮ ಹೆಸರು ಹೇಳ್ಕೊಂಡು ನಾವು ಮಾಡಿದ ಕೆಲಸದಲ್ಲಿ ಏನೋ ನಾವೇನೋ ಅಪ್ಲಿಕೇಶನ್ ಕೊಟ್ಟಿದ್ದೀವಲ್ಲ DC ಆಫೀಸಲ್ಲಿ, TPJP ಸಂಘಟನೆ ಆದೇಶ ತಂತು, ಅಪ್ಲಿಕೇಶನ್ ಕೊಡ್ಲಕ್ಕೆ ಹಸ್ತು. ಆದರೆ ಈ ಉಪಯೋಗನ ಮಾಡಿಕೊಂಡು ಬೇರೆಯವ್ರು ಏನು ಮಾಡ್ತಾಯಿದ್ದಾರೆ, ಸಂಘಟನೆಯವರು ನಮ್ಮ ಹೆಸರು ಹೇಳ್ಕೊಂಡು ನಾವು ಆಷ್ಟು ತಿಂಗಳ ದಾಖಲೆ ಕೊಟ್ಟಿದ್ವಿ, ಇಷ್ಟು ತಿಂಗಳ ದಾಖಲೆ ಕೊಟ್ಟಿದ್ವಿ, DC ಆಫೀಸ್ಗೆ ಹೋಗೋಣ ಬನ್ನಿ, ಹಂಗೆ ಮಾಡಿ ಹಿಂಗೆ ಮಾಡಿ, ಇವೆಲ್ಲ ದುಡ್ಡು ಮಾಡುವಂಥ ಗಿಮಿಕ್ಕು ಬಿಟ್ಟಾಕ್ಬಿಡಿ ಇಂಥವ್ರನ್ನ. ಇವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ದುಡ್ಡು ಮಾಡೋಕ್ಕೆ ಏನೋ ಒಂದು ಸೋಗು ಹಾಕೊಂಡು ಬರ್ತಾಯಿದ್ದಾರೆ. ಅಂಥವ್ರೆಲ್ಲ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ಹೋಗಿ, ಸಾಧ್ಯ ಆದರೆ ನಿಮಗೆ ನ್ಯಾಯ ಸಿಗುತ್ತಂದರೆ ನೀವು ಸ್ವಂತ ಹೋರಾಟ ಮಾಡಿರಿ. ಇಲ್ಲಿವರೆಗೂ TPJP ಸಂಘಟನೆ ನಾವು ನಿಮ್ಮ ಸಲುವಾಗಿ ಹೋರಾಟ ಮಾಡಿದ್ವಿ, ನಿಮಗೋಸ್ಕರ ಹೋರಾಟ ಮಾಡಿದ್ವಿ, ನಿಮ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ವಿ, ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದೀವಿ. ಒಂದು ವೇಳೆ ಅದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾವು ಸೈಲೆಂಟ್ ಆಗೋಕ್ಕೆ ಸರಿ, ನಾವು ಸೈಲೆಂಟ್ ಆಗಕ್ಕೆ ರೆಡಿ ಇದೀವಿ, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ನೀವು ಯಾರೋ ಬಂಧುಗಳಲ್ಲ, ನನ್ನ ಅಣ್ಣ ತಮ್ಮರೆಲ್ಲ, ಅಕ್ಕ ತಂಗಿರಲ್ಲ, ಏನೂ ಇಲ್ಲ. ಆದರೂ ನಾನು ಅದನ್ನೇ ತಿಳ್ಕೊಂಡು ನೀವೆಲ್ಲ ನನ್ನ ಅಣ್ಣ ತಮ್ಮರು, ನೀವೆಲ್ಲ ನನ್ನ ಅಕ್ಕ ತಂಗಿರು ಅಂತ ತಿಳ್ಕೊಂಡು ನಿಮ್ಮೆಲ್ಲರ ನ್ಯಾಯಕ್ಕೋಸ್ಕರ ಹೋರಾಡಲೇಬೇಕಂತ ಹೇಳ್ಕಿಂದ ಇಷ್ಟರವರೆಗೂ ನಾವು ಮಾಡಿಟ್ಟಿದ್ದೀವಿ, ಇನ್ನು ಮುಂದೂ ಮಾಡ್ತಾಯಿದ್ದೀವಿ. ನೀವೆಲ್ಲರೂ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟರೆ ಮುಂದೆ ಕೆಲಸ ಸಾಗ್ತದೆ. ಆ ಮೀಟಿಂಗು ಮೈಸೂರಲ್ಲಿ ಆಗುವಂಥ ಮೀಟಿಂಗಿಗೂ ನೀವು ಹಾಜರಾಗ್ರಿ, ಬಾಗಲಕೋಟೆ ಆಗುವಂಥ ಮೀಟಿಂಗಲ್ಲಿ ಹಾಜರಾಗ್ರಿ. ಕರ್ನಾಟಕದಂಥ ಎಲ್ಲ ಲೀಡರ್ಸ್ಗಳು ಒಕ್ಕಟ್ಟಾಗಿ ನಾವು ಈ ಹೋರಾಟ ಮಾಡೋಣ. ನಾವು 100ಕ್ಕೆ 100 ಇಲ್ಲಿ ಗೆದ್ದಿತೀವಿ, ಗೆದ್ದೇ ಗೆಲ್ತೀವಿ. ನಾವು ಇದರಲ್ಲಿ ಹಿಂದೆ ಸರಿಯೋದು ಬೇಡ. ಯಾಕಂತಂದ್ರೆ ಬಹಳಷ್ಟು ಜನರ ಕಣ್ಣೀರು ಒರೆಸುವಂಥ ಕೆಲಸ ಈಗ ಇದಾಗಿದೆ, ಆಗ್ತಾಯಿದೆ. ಯಾಕಂತಂದರೆ ಒಂದನ್ನಂತ ನೆನ್ಪಿಟ್ಕೊಳ್ಳಿ, ಏನು ಕರ್ನಾಟಕದಲ್ಲಿ 2 ವರ್ಷದಿಂದ TPJP ಸಂಘಟನೆ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಬಂತು. ನಾವೇನು ಇಡೀ ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡ್ತಾಯಿದ್ವಿ, ಎಲ್ಲ ಜಿಲ್ಲೆಗೆ ಹೋಗಿ ನಾವು ಒಂದು ಮೀಟಿಂಗ್ ಮಾಡ್ತಾಯಿದ್ವಿ. ನಿಮ್ಮ ಹಣ ಬಂದೇ ಬರುತ್ತೆ ಅಂತ ಹೇಳ್ಕೊಂಡು ಏನು ಭರವಸೆ ಕೊಟ್ಟಿವಿ, ಅಲ್ಲಿಂದ ಯಾವುದೇ ಒಂದು ಏಜೆಂಟ್ಗೆ ಒಂದು ಧಕ್ಕೆ ಆಗಿಲ್ಲ. ಏಜೆಂಟ್ ಧೈರ್ಯದಿಂದ ಬದುಕ್ತಾ ಇದ್ದಾನೆ. ಎಲ್ಲೇ ಕಣ್ಮರೆಯಿಂದ ತಿರುಗ್ತಿರುವಂಥ ವ್ಯಕ್ತಿ ಇವತ್ತು ಧೈರ್ಯದಿಂದ ಮುಖ ತಲೆ ಎತ್ತಿ ತಿರುಗ್ತಾ ಇದ್ದಾನೆ.
ಇದೆಲ್ಲ ಬಂಧುಗಳಿಗೆ ಗೊತ್ತಿದೆ. ಅಷ್ಟೇ ಅಲ್ಲದೆ ನಾವು ಇವತ್ತಿನ ದಿವಸ ಇನ್ನೊಂದು ಧೈರ್ಯದಿಂದ ಕೆಲಸ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಸೂಪರಿಂಟೆಂಡೆಂಟ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಏನಂತಂದರೆ, ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಜಿಲ್ಲೆಯಲ್ಲಿ ಯಾವುದೇ ಏಜೆಂಟ್ಗೆ ಗ್ರಾಹಕ ಬಂದು ಕಂಪ್ಲೇಂಟ್ ಮಾಡಿದ್ರೆ ಆ ಕಂಪ್ಲೇಂಟ್ ತೊಗೋಬಾರ್ದು, ಏಜೆಂಟನ ಮೇಲೆ ಟಾರ್ಚರ್ ಮಾಡಬಾರ್ದು ಅಂತ ಹೇಳ್ಕೊಂಡು ಈಗಾಗಲೇ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅದರಂತೆ ಎಲ್ಲ SP office ಮತ್ತು DC ಆಫೀಸಲ್ಲಿ ಆರ್ಡರ್ಗಳು ಪಾಸ್ ಆಗ್ತಾ ಇದ್ದಾವೆ, ಯಾವುದೇ ಏಜೆಂಟ್ ಮೇಲೆ ಕ್ರಮ ಜರುಗಿಸಬಾರ್ದು ಅಂಥೇಳಿ. ಗ್ರಾಹಕ ಕಂಪ್ಲೇಂಟ್ ಕೊಟ್ಟರು ಏಜೆಂಟ್ ಮೇಲೆ ಕ್ರಮ ಜರುಗಿಸಬಾರ್ದು ಅಂತೇಳಿ ಈಗಾಗಲೇ ಆರ್ಡರ್ ಪಾಸ್ ಆಗಿದ್ದಾವೆ. ನಮ್ಮ ಒಂದು ರಿಕ್ವೆಸ್ಟ್ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗೆ ಹೋಗಿದೆಯೋ ಆಯಾ ಜಿಲ್ಲೆಯಲ್ಲಿ ಇದೆಲ್ಲ ಆಗ್ತಾಯಿದೆ. ಸೊ ಆ ಜಿಲ್ಲೆಯಲ್ಲಿ ಜನ ನಿಶ್ಚಿಂತೆ ಇದ್ದಾರೆ. ಹಾಗಂತ ಗ್ರಾಹಕರಿಗೆ ನ್ಯಾಯ ಕೊಡಬೇಕಲ್ಲ, ಗ್ರಾಹಕರಿಗೆ ನ್ಯಾಯ ಕೊಡಬಾರ್ದಾ? ಏಜೆಂಟ್ರಿಗೆ ಅನ್ಯಾಯ ಆಗಬಾರ್ದು, ಓಕೆ, ಆದರೆ ಗ್ರಾಹಕರಿಗೆ ಮಾತ್ರ ನ್ಯಾಯ ಕೊಡಲೇಬೇಕು. ಆ ಗ್ರಾಹಕರಿಗೆ ನ್ಯಾಯ ಕೊಡಬೇಕಂದ್ರೆ ನಾವು ನೀವೆಲ್ಲರೂ ಒಕ್ಕಟ್ಟಾಗಿ, ಎಲ್ಲ ಏಜೆಂಟರು ಒಕ್ಕಟ್ಟಾಗಿ ಗ್ರಾಹಕರಿಗೆ ಹಣ ತಿರುಗಿಸುವಂತೆ ನಾವು ಒಂದು ದಿಟ್ಟ ನಿರ್ಧಾರನ ತಗೋಬೇಕು. ಒಂದು ಶುಭ ಸಮಾಚಾರ ಈಗ ಅಷ್ಟೇ ನಾನು ಒಂದು ಗ್ರೂಪಲ್ಲಿ ನೋಡಿದೆ. ಸಹಾರಾ ಕಂಪ್ನಿದು ಗೌರ್ಮೆಂಟೇ, ಸೆಂಟ್ರಲ್ ಗೌರ್ಮೆಂಟೇ ಖುದ್ದಾಗಿ 6% ಬಡ್ಡಿ ದರ ಹಾಕಿ ಜನರಿಗೆ ಹಣ ಹಿಂತಿರುಗಿಸುವಲ್ಲಿ ನಿರ್ಧಾರ ತಗೊಂಡಿದೆ. ಒಂದು ವಾಟ್ಸಪ್ ಗ್ರೂಪಲ್ಲಿ ನೋಡಿದ್ದೀನಿ ಅಷ್ಟೇ, ಪೂರ್ತಿ ಅದ್ರ ಬಗ್ಗೆ ಇನ್ನೂ ಸ್ಟಡಿ ಮಾಡಿಲ್ಲ. ಅದೊಂದು ಮೆಸೇಜ್ ಓದಿದ್ದೀನಿ, ತಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. Sahara group of company society, Sahara group of company ಅಂದ್ರೆ ಅದರಲ್ಲಿ ಭಾಳ ಇದಾವೆ, ಸೊಸೈಟಿ ಅದು ಇದು ಭಾಳಷ್ಟು ಇದ್ದಾವೆ. ಅದೊಂದು ಮೆಸೇಜ್ ಸಿಕ್ಕಿದೆ ನನಗೆ. ಸೊ ಈ ಥರ ಒಂದು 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 ಪಾಸಿಟಿವ್ ಬರ್ತಾ ಇದ್ದಾವೆ. ಬಂಧುಗಳೇ, ನಾವೆಲ್ಲರೂ ಕೂಡಿ ಈ ಸಮಾಲೋಚನೆಯಲ್ಲಿ ಭಾಗಿಯಾಗೋಣ, ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ವಿಚಾರ ಮಾಡೋಣ. ತಾವೇನು ಒಂದು ಡಿಸಿಷನ್ ತೊಗೋತೀರಿ ಅದಕ್ಕೆ ನಾನು ಬದ್ದಿರ್ತೀನಿ. ನಾವೆಲ್ಲರೂ ಕೂಡಿ ಒಂದು ಬಾಗಲಕೋಟೆಯಲ್ಲಿ ಮತ್ತು ಮೈಸೂರಲ್ಲಿ ಡಿಸಿಷನ್ ತೊಗೊಳ್ಳೋಣ. ಪ್ರತಿಯೊಂದು ಜಿಲ್ಲೆಗೆ ನಾನು ಬರೋಕ್ಕೆ ರೆಡಿ ಇದ್ದೀನಿ. ಎಲ್ಲ ಕಡೆ ಬಂದು ನಿಮ್ಮ ಜೊತೆ ಮಾತಾಡಿ ಮುಂದಿನ ಒಂದು ವಿಚಾರ ಫೆಬ್ರವರಿವರೆಗೂ ನೋಡೋಣ, ಮಾರ್ಚ್ವರೆಗೂ ನೋಡೋಣ. ನಮ್ಮ ಕೆಲಸ ಹೆಂಗತ್ತೆ, ಮಂತ್ರಿಗಳ ಹತ್ರ ಹೋಗೋಣ, ಮುಖ್ಯಮಂತ್ರಿಯವ್ರಿಗೆ ಭೇಟಿ ಆಗೋದಿದೆ. ಸಾಧ್ಯ ಆದರೆ ಫೆಬ್ರವರಿಲಿ ಆಗೋಣ, ಇಲ್ಲ ಅಥವಾ ಈ ತಿಂಗಳಾಗೋಣ. ಒಂದು CM ಅವ್ರಿಗೆ ಭೇಟಿ ಆಗೋದಿದೆ. CM ಅವ್ರಿಗೆ ಭೇಟಿ ಮಾಡ್ಸೋಕ್ಕೆ ನನಗೆ ಇಬ್ಬರು ಮೂವರು ಜನ ಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಯಾರು ಪಬ್ಲಿಕ್ ಅಲ್ಲ, ಮಂತ್ರಿಗಳೇ ಆಶ್ವಾಸನೆ ಕೊಟ್ಟಿದ್ದಾರೆ, CMನ್ನು ಭೇಟಿ ಮಾಡಿಸಿ ಮುಂದೆ ಕೂತೆ ವಿಚಾರ ಮಾತಾಡೋಣ ಅಂತೇಳಿ. ಸೊ ಅದರಿಂದ ನಮ್ಮ ಕೆಲಸ 100% ಆಗುವಂಥ ಸಾಧ್ಯತೆ ಇದೆ. ತಾವೆಲ್ಲರೂ ಕೈ ಜೋಡಿಸಿ ಒಕ್ಕಟ್ಟಾಗಿ ಕೈ ಜೋಡಿಸಿ ಸಹಾಯ ಸಹಕಾರ ಮಾಡ್ತಾ ನನ್ನ ಜೊತೆ ಯಾವತ್ತೂ ಇರ್ತೀರಂತೇಳಿ ನಾನು ನಂಬಿದ್ದೀನಿ. ನೀವೆಲ್ಲ ಇದ್ದರೆ ನಾನು ಮುಂದೆ ಸಾಕ್ತೀನಿ. ನೀವು ಇದ್ದೀರಿ ಅನ್ನೋದಕ್ಕೆ ಎಲ್ಲ ಲೀಡರ್ಸು ಪದಾಧಿಕಾರಿಗಳು ಬಂದು ಆ ಮೀಟಿಂಗ್ ಹಾಜರಾಗಿ ಸಮಾಲೋಚನೆ ಮಾಡಿ ನನಗೂ ಕೂಡ ನೀವು ಧೈರ್ಯ ತುಂಬಲೇಬೇಕಾಕಂದ್ರೆ ನೀವು ಇದ್ದೀರಿ ಅಂತಂದರೆ ನಾನು ಮುಂದೆ ಹೋಗೋಕ್ಕೆ ಸಾಧ್ಯ ಅಂತ ಹೇಳಿ ತಿಳ್ಕೊಂಡು ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಅಪ್ಪ ಸಾಹೇಬ್ ಬುಗಡೆ, ಟಗಿಪಿಡಿ ಜಮಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ, ದಕ್ಷಿಣ ಭಾರತ್ ಪ್ರಭಾರಿ. ನಮಸ್ಕಾರ.